ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಾಧವನ ಕೇಶವ ಮತ್ತು ವಲ್ಲಭ ಕೈ ಹಿಡ್ಕೊಂಡು ರೂಮ್ ಹತ್ರ ಕರ್ಕೊಂಡು ಬರ್ತಾರೆ. ಸುಂದ್ರನೂ ಇರ್ತಾನೆ. ಅಣ್ಣ ಆಲ್ the best, ಎಲ್ಲ ಒಳ್ಳೇದಾಗಲಿ ಹೋಗು ಅಂತಾನೆ ಕೇಶವ. ಅಳೆಮಯ್ಯ, ಲೈಫಲ್ಲಿ ಆಲ್ರೆಡಿ ತುಂಬ ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ಯಾ, ಇನ್ನೂ ವೇಸ್ಟ್ ಮಾಡೋಕೆ ಹೋಗಬೇಡ, ಹೋಗ್ತಾ ಇರು ಅಂತಾನೆ ಸುಂದ್ರ. ಮಾಧವಣ್ಣ ಯಾಕೆ ಒಂಥರ ಇದೆಯಾ ಅಂತಾನೆ ವಲ್ಲಭ. ನಮ್ಮಣ್ಣ ಫುಲ್ ಹೆದರ್ಕೊಂಡು ಬಿಟ್ಟಿದ್ದಾನೆ ವಲ್ಲಭ. ಅಪ್ಪ ಬೇರೆ ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು ಅಂತ ಲೆಕ್ಚರ್ ಬೇರೆ ಕೊಟ್ಬಿಟ್ರು, ಅದಕ್ಕೆ ಟೆನ್ಷನ್ ಆಗಿದ್ದಾನಷ್ಟೇ ಅಲ್ವಾ ಅಣ್ಣ ಅಂತಾನೆ ಕೇಶವ. ಹಾಗೇನಿಲ್ಲ ಕೇಶವ ಅಂತಾನೆ ಮಾಧವ. ಅಣ್ಣ ರೂಮನ್ನು ಹೇಗೆ ಡೆಕೋರೇಟ್ ಮಾಡಿದ್ದೀವಿ ಅಂತ ನೀನು ನಾಳೆ ಬೆಳಿಗ್ಗೆ ಹೇಳಬೇಕು, ತುಂಬ ಕಷ್ಟಪಟ್ಟ ಕಷ್ಟಪಟ್ಟು ಮಾಡಿದ್ದೀವಿ ಅಂತಾನೆ ವಲ್ಲಭ. ವಲ್ಲಭ, ಅಣ್ಣನ ರೂಮ್ ಒಳಗೆ ಕಳಿಸ್ತಾ ಇರೋದು ಡೆಕೋರೇಷನ್ ನೋಡ್ಕೊಂಡು ಕೂತ್ಕೊಳ್ಳಿ ಅಂತಲ್ಲ, ನೀನು ಮದುವೆ ಆಗಿದೆಯಾ, ಒಳ್ಳೆ ದಡ್ಡನ್ ಥರ ಪ್ರಶ್ನೆ ಕೇಳ್ತೀಯಲ್ಲೋ ಅಂತಾನೆ ಕೇಶವ. ಮಾಧವ, ಯಾವುದಕ್ಕೂ ಅಂಜಬೇಡ, ನೀನು ಇವತ್ತಿನಿಂದ ಮುಜುಗರ ಮಾಧವ ಅಲ್ಲ, ಮೋಜುಗಾರ ಮಾಧವ. ಇನ್ನು ಮೂರು ತಿಂಗಳಲ್ಲಿ ನಮ್ಮನೇಲಿ ತೊಟ್ಲು ತೂಗೋ ಶಾಸ್ತ್ರ ಆಗುವ ಹಾಗೆ ಮಾಡಬೇಕು, ಏನು ಮಾಡ್ತೀಯೋ ಗೊತ್ತಿಲ್ಲ ಅಂತಾನೆ ಸುಂದ್ರ. ಅದು ಅದು ಅಂತಾನೆ ಮಾಧವ. ಏನದು ಅಂತಾನೆ ಚಿಕ್ ವಲ್ಲಭ. ಚಿಕ್ಕು ಇವತ್ತು ಒಂದಿನ ಟೆರೆಸ್ ಮೇಲೆ ಮಲ್ಕೊಳ್ಳ ಅಂತಾನೆ ಮಾಧವ. ಟೆರೆಸ್ ಮೇಲೆ ಬಂದು ನನ್ನ ತಪ್ಕೊಂಡು ಮಲ್ಗ್ತೀಯಾ ನೋಡು, ನಿನಗೆ ಮದುವೆ ಮಾಡಿರೋದು ಟೆರೆಸ್ ಮೇಲೆ ಬಂದು ಮಲ್ಗೋದಿಕ್ಕಲ್ಲ, ಟೆರೆಸ್ ಇನ್ಮೇಲೆ ನನ್ನ ಸೊತ್ತು, ನಿಮ್ಮ ಮೂರು ಜನರಿಗೂ ಇನ್ಮೇಲೆ ಅಲ್ಲಿ ಜಾಗ ಇಲ್ಲ ಅಂತಾನೆ ಸುಂದ್ರ. ಅಣ್ಣ ತುಂಬ ಲೇಟ್ ಆಯಿತು, ಅತ್ತಿಗೆ ಕಾಯ್ತಿರ್ತಾರೆ, ನಡಿ ನೀನು ಫಸ್ಟು ಅಂತಾನೆ ಕೇಶವ. ನಡಿ ನಡಿ ಅಂತ ಮಾಧವನ ರೂಮ್ ಹತ್ರ ಕರ್ಕೊಂಡು ಬರ್ತಾರೆ. ಕೇಶವ, ಇನ್ನು ಒಂದೇ ಒಂದು ಪ್ರಶ್ನೆ ಅಂತಾನೆ ಮಾಧವ. ನಿನ್ನ ಪ್ರಶ್ನೆಗೆ ಅತ್ತಿಗೆ ಉತ್ತರ ಕೊಡ್ತಾರೆ, ಹೋಗು ಅಂತಾನೆ ಕೇಶವ. ಹೋಗಲೇಬೇಕಾ ಅಂತಾನೆ ಮಾಧವ. ಮೊದಲನೇ ರಾತ್ರಿ ಇದು, ಸಂಬಂಧಗಳು ಗಟ್ಟಿಯಾಗುವಂಥ ದಿನ, ಹೋಗು, ಪ್ರೀತಿಯಿಂದ ಮಾತಾಡು, ಹೋಗಿ ಸುಮ್ಮನೆ ಒಳಗೆ ಅಂತ ಸುಂದ್ರ ಮಾಧವನ ರೂಮ್ ಒಳಗೆ ತಳ್ಳಿ ರೂಮ್ ಡೋರ್ನ ಕ್ಲೋಸ್ ಮಾಡ್ತಾನೆ. ಈಚೆ ರೂಮ್ ಒಳಗೆ ಬಂದು ಮಾಧವ ತಿರುಗಿ ನಿಂತ್ಕೊಂಡು, ಸಾರಿ ಸುಬ್ಬಿ, ನಿನ್ನ ತುಂಬ ಕಾಯಿಸ್ಬಿಟ್ಟೆ, ಅಪ್ಪನ ಜೊತೆ ಮಾತಾಡ್ತಾ ಕೂತಿದ್ದೆ, ಅದಕ್ಕೆ ಲೇಟಾಯಿತು. ಅಪ್ಪ ಎಷ್ಟು ಖುಷಿಯಾಗಿದ್ರು ಗೊತ್ತಾ, ಅವ್ರು ಖುಷಿಯಾಗಿರೋದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಏನು ಗೊತ್ತಾ, ಅಪ್ಪ ನನಗೆ ಹುಡುಗಿ ಹುಡುಕ್ತಾ ಇದ್ದಾಗ ನನಗೆ ಮದುವೆನೇ ಬೇಡ ಅನಿಸ್ಬಿಟ್ಟಿತ್ತು. ಅದನ್ನು ನಾನು ಅಪ್ಪನ ಹತ್ರನೂ ಹೇಳಿದ್ದೆ, ಆಗ ನನಗೆ ಬೈದಿದ್ರು. ಆದರೆ ಈಗ ಅಪ್ಪನ ಮಾತು ಕೇಳಿ ನಾನು ಒಳ್ಳೆಯದೇ ಮಾಡಿದೆ ಅನ್ನಿಸ್ತಿದೆ. ಯಾಕಂದರೆ ನನಗೆ ನೀನು ಹೆಂಡತಿಯಾಗಿ ಸಿಕ್ಕಿದೆಯಲ್ಲ ಸುಬ್ಬಿ, ಯಾಕೆ ಏನೂ ಮಾತಾಡ್ತಿಲ್ಲ, ನನ್ನ ಮೇಲೆ ಕೋಪ ಬಂದಿದೆಯಾ ಅಂತ ತಿರುಗಿ ನೋಡಿ ಶಾಕ್ ಆಗ್ತಾನೆ ಮಾಧವ. ಈಚೆ ಅಮೂಲ್ಯ ಫೋನಲ್ಲಿ, ನೀನೆಲ್ಲ ಪ್ರಿಪೇರ್ ಆಗಾಯ್ತಾ? ಇಲ್ಲ ಚೈತ್ರ, ನಾನೇನು ಇನ್ನೂ ಪ್ರಿಪೇರ್ ಆಗಿಲ್ಲ. ಸರಿ ಓಕೆ, ನಾಳೆ ಸಿಗೋಣ ಅಂತ ಕಾಲ್ ಕಟ್ ಮಾಡಿ, ಇವಾಗ ಏನು ಮಾಡೋದು, ನಾನೇನು ಪ್ರಿಪೇರೇ ಆಗಿಲ್ವಲ್ಲ, ನನ್ನ ಹತ್ರ ಲ್ಯಾಪ್ಟಾಪ್ ಕೂಡ ಇಲ್ಲ ಅಂತ ರೂಮಿಗೆ ಬಂದರೆ ವಲ್ಲಭ ಲ್ಯಾಪ್ಟಾಪ್ ನೋಡ್ತಾ ಕೂತಿರ್ತಾನೆ. ಅದನ್ನು ನೋಡಿ, ಲ್ಯಾಪ್ಟಾಪು ಇವನ ಹತ್ರ ಲ್ಯಾಪ್ಟಾಪ್ ಹೇಗೆ ಬಂತು, ಹೆಂಗಾರ ಮಾಡಿ ಕಾಡು ಪಾಪ ಹತ್ರ ಲ್ಯಾಪ್ಟಾಪ್ ಇಸ್ಕೋಬೇಕಲ್ವಾ ಅಂತ ಅಮೂಲ್ಯ ಅವನ ಹತ್ರ ಬಂದು, ಕಾಡು ಪಾಪ ಏನು ಮಾಡ್ತಿದ್ಯಾ ಅಂತಾಳೆ. ಯೋಗಾಸನ ಮಾಡ್ತಿದ್ದೆ, ಕಾಣಿಸ್ತಿಲ್ವಾ, ನಾಳೆ ಪ್ರೆಸೆಂಟೇಷನ್ ಕೊಡಬೇಕು ಕಣೆ, ಟೈಮ್ ಬೇರೆ ಇಲ್ಲ, ಪ್ರೆಸೆಂಟೇಷನ್ ಕ್ರಿಯೇಟ್ ಮಾಡ್ತಿದ್ದೀನಿ ಅಂತಾನೆ ವಲ್ಲಭ. ಅದು ಸರಿ, ಯಾರ ಲ್ಯಾಪ್ಟಾಪ್ ಇದು ಅಂತಾಳೆ ಅಮೂಲ್ಯ. ಇನ್ಯಾರದು, ಮಾಧವಣ್ಣಂದು ಅಂತಾನೆ ವಲ್ಲಭ. ನಿನಗೆ ಬಿಡು, ಮಾಧವಣ್ಣನಾದರೂ ಇದ್ದಾರೆ ಲ್ಯಾಪ್ಟಾಪ್ ಕೊಡೋಕೆ, ನನಗೆ ಯಾರಿದ್ದಾರೆ, ಆಗ್ಲಿಂದ ನನಗೆ ಲ್ಯಾಪ್ಟಾಪ್ ಮುಂದೆ ಕೂತು ನಿದ್ರೆ ಬರ್ತಾ ಇರಬೇಕು ಅಲ್ವಾ, ನಾನು ಹೋಗಿ ಏಲಕ್ಕಿ ಶುಂಠಿ ಹಾಕಿ ಟೀ ಮಾಡ್ಕೊಂಡು ಬರಲಾ, ಕೇಳಿಸಿಲ್ಲ ಅನ್ಸತ್ತೆ ಅಂತ ಕೂಗ್ತಾಳೆ. ಯಾಕೆ ಹಿಂಗೆ ಕಿರ್ಚ್ತಿದ್ಯಾ, ಯಾಕೆ ಪೂಸಿ ಹೊಡಿತಿದ್ಯಾ ಅಂತಾನೆ ವಲ್ಲಭ. ಏನಿಲ್ಲ ವಲ್ಲಭ, ನನಗೂ ಲ್ಯಾಪ್ಟಾಪ್ ಕೊಡ್ತೀಯಾ, ನಾನು ಸೆಮಿನಾರ್ಗೆ ಪ್ರಿಪೇರ್ ಆಗಬೇಕು ಅಂತಾಳೆ ಅಮೂಲ್ಯ. ಸಾಧ್ಯನೇ ಇಲ್ಲ ಅಂತಾನೆ ವಲ್ಲಭ. ಪ್ಲೀಸ್ ವಲ್ಲಭ, ಇದನ್ನು ಚೆನ್ನಾಗಿ ಮಾಡಿದರೆ ಮಾತ್ರ ತಾನೇ ಇಂಟರ್ನಲ್ ಮಾರ್ಕ್ಸ್ ಬರೋದು. ಸೆಮಿಸ್ಟರ್ ಎಕ್ಸಾಮ್ ಎಷ್ಟು ಚೆನ್ನಾಗಿ ಮಾಡಿದರೂ ಇದರಲ್ಲಿ ಫೇಲ್ ಆದರೆ ಫೇಲೇ ಅಲ್ವಾ ಅಲ್ವಾ ವಲ್ಲಭ, ನನಗೂ ಅಷ್ಟೇ, ನಿನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ ಹೇಳು? ನನಗೆ ಏನೋ ಹೆಲ್ಪ್ ಬೇಕಿದ್ದರೂ ನಿನ್ನನ್ನೇ ಕೇಳಬೇಕು ಅಲ್ವಾ, ಅರ್ಥ ಮಾಡ್ಕೋ, ಇದು ನನ್ನ ಭವಿಷ್ಯದ ಪ್ರಶ್ನೆ ಅಂತಾಳೆ ಅಮೂಲ್ಯ. ನಿನಗಂತೂ ನಾನು ಹೆಲ್ಪ್ ಮಾಡಲ್ಲ, ಏನಾದರೂ ಮಾಡ್ಕೋ ಅಂತಾನೆ ವಲ್ಲಭ. ಆಗ ಅಮೂಲ್ಯ ಅಳೋ ಹಾಗೆ, ಹೌದಾ, ಇದೇ ಮಾತಾ ನನಗೆ ಅಂತ ಈ ಮನೇಲಿ ಯಾರಿದ್ದಾರೆ? ನಾನು ಪ್ರೆಸೆಂಟೇಷನ್ನು ಕೊಡಲ್ಲ, ಏನೂ ಕೊಡಲ್ಲ, ನನ್ನ ಬಗ್ಗೆ ಯಾರೂ ಕೇಳೋರಿಲ್ಲ. ಆದರೆ ನೀನು ಮಾತ್ರ ಒಳ್ಳೆ ಪ್ರೆಸೆಂಟೇಷನ್ ಕೊಟ್ಟು ಒಳ್ಳೆ ಮಾರ್ಕ್ಸ್ ತೆಗಿ, ನಾನು ಫೇಲ್ ಆಗ್ತೀನಿ ಅಂತಾಳೆ. ಏಯ್ ಸಾಕು ನಿಲ್ಲಿಸು, ನಿನ್ನ ವಾಯ್ಸ್ ಕೇಳೋಕ್ಕಾಗ್ತಿಲ್ಲ ಅಂತಾನೆ ವಲ್ಲಭ. ನನ್ನ ಅಪ್ಪನ ಹತ್ರ ಏನಾದರೂ ಲ್ಯಾಪ್ಟಾಪ್ ಬೇಕು ಅಂದಿದ್ದರೆ ಇಡೀ ಶೋರೂಮ್ನೇ ತಂದು ಕೊಡ್ತಾಯಿದ್ರು. ಆದರೆ ಈಗ ಒಂದು ಅರ್ಧ ಗಂಟೆ ಲ್ಯಾಪ್ಟಾಪ್ಗೋಸ್ಕರ ಬೇಡ್ಕೊಳ್ಳೋ ಸ್ಥಿತಿ ಬಂತಲ್ಲ ನನಗೆ, ಅಯ್ಯೋ ಅಂತಾಳೆ ಅಮೂಲ್ಯ. ಆಯ್ತಾಯಿತು, ಲ್ಯಾಪ್ಟಾಪ್ ತಾನೇ ಕೊಡ್ತೀನಿ ಬಿಡು ಅಂತಾನೆ ವಲ್ಲಭ. ಯಾವಾಗ, ಈಗಲೇ ಕೊಡ್ತೀಯಾ ಅಂತಾಳೆ ಅಮೂಲ್ಯ. ಏಯ್ ಲೂಸು, ಸ್ವಲ್ಪ ಟೈಮ್ ಕೊಡು, ಪ್ರೆಸೆಂಟೇಷನ್ ಮುಗಿಸಿ ಫೈಲ್ನ ಸೇವ್ ಮಾಡಬೇಕು ಅಂತಾನೆ ವಲ್ಲಭ. ನಂತರ ಲ್ಯಾಪ್ಟಾಪ್ನ ಕೊಡ್ತಾನೆ ವಲ್ಲಭ. ನಂತರ ಅಮೂಲ್ಯ ಕೆಳಗಡೆ ಕೂತ್ಕೊಂಡು ಪ್ರೆಸೆಂಟೇಷನ್ ತಯಾರಿ ಮಾಡ್ತಾಳೆ. ಈಚೆ ಮಾಧವ ಪ್ರಿಯ ಮಲಗಿರೋದನ್ನು ನೋಡಿ ಪಾಪ ಮದುವೆ ಓಡಾಟದಲ್ಲಿ ಸುಸ್ತಾಗಿ ಬಿಟ್ಟಿರಬೇಕು, ಅದಕ್ಕೆ ಮಲಗಿದಾಳೆ ಅಂತ ಬೆಡ್ ಮೇಲೆ ಕೂತ್ಕೊಂಡು ಅವಳನ್ನೇ ನೋಡಿ ನಂತರ ಮಲ್ಕೋತಾನೆ. ಈಚೆ ಅಮೂಲ್ಯ, ಕಾಡ್ಪಾಪ, ನಾನು ನಿನಗೆ ಇನ್ನೊಂದು ಹೆಲ್ಪ್ ಕೇಳಲ್ಲ ಅಂತಾಳೆ. ಕೇಳಲ್ಲ ಅಂದರೆ ಸುಮ್ಮನೆ ಇರೋ ಗಿರಾಕಿನ ನೀನು, ಅದೇನು ಕೇಳಿ ಸಾಯಿ, ಮಲ್ಕೋತೀನಿ ಅಂತಾನೆ ವಲ್ಲಭ. ತುಂಬ ನಿದ್ದೆ ಬರ್ತಿದೆ, ಮದುವೆ ಮನೆ ಸುಸ್ತು ಅನಿಸುತ್ತೆ, ನನಗೊಂದು ಲೋಟ ಟೀ ಮಾಡಿ ತಂದುಕೊಡ್ತೀಯಾ ಅಂತಾಳೆ ಅಮೂಲ್ಯ. ಟೀ ಮಾತ್ರ ಸಾಕಾ ಅಥವಾ ಬೇರೆ ಏನಾದರೂ ಬೇಕಾ ಅಂತಾನೆ ವಲ್ಲಭ. ಸೋ ಸ್ವೀಟ್, ತಿನ್ನೋದಕ್ಕೆ ಅತ್ತೆ ಮಾಡಿರೋ ನಿಪ್ಪಟ್ಟಿದೆ, ಅದನ್ನು ಒಂದು ತಟ್ಟೆಗೆ ನಾಲ್ಕು ಪೀಸ್ ಹಾಕ್ಕೊಂಡು ತರ್ತೀಯಾ ಅಂತಾಳೆ ಅಮೂಲ್ಯ. ತಟ್ಬಿಡ್ತೀನಿ ಕಣೆ ಹಾಗೇನೆ, ನನ್ನನ್ನೇನು ನಿನ್ನ ಸರ್ವೆಂಟ್ ಅಂದ್ಕೊಂಡಿದ್ಯಾ? ಲ್ಯಾಪ್ಟಾಪ್ ಕೊಟ್ಟಿದ್ದೆ ದೊಡ್ಡದು, ಜೊತೆಗೆ ನಿಪ್ಪಟ್ಟು ಬಾಳೆಹಣ್ಣು ಜ್ಯೂಸ್ ಎಲ್ಲನೂ ತರ್ತೀನಿ ನೋಡು, ತಿನ್ನೋಕೆ ಹುಟ್ಟಿದಾಳೆ ಇವಳು, ತಿಂಡಿ ಪೋತಿ ಅಂತಾನೆ ವಲ್ಲಭ. ಹೋಗಲಿ ಬಿಡು ವಲ್ಲಭ, ನನಗೆ ಈ ಮನೇಲಿ ಒಂದು ಟೀ ಮಾಡ್ಕೊಂಡು ಕೊಡೋರು ಗೊತ್ತಿಲ್ವಲ್ಲ ಅಂತಾಳೆ ಅಮೂಲ್ಯ. ಆಯ್ತಾಯ್ತು, ಒಂದು ಹಂಡೆನೇ ಟೀ ತರ್ತೀನಿ, ಕುಡಿದು ದಬ್ ಹಾಕು ಅಂತ ವಲ್ಲಭ ಹೋಗ್ತಾನೆ. ಈಚೆ ಕೇಶವ ರೂಮಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ನಿದ್ದೆ ಬಂದಿಲ್ಲ ನಿದ್ದೆ ಬಂದಿಲ್ಲ, ಮಾಧವಣ್ಣನ ಮದುವೆ ಅಂತ ನಿದ್ದೆ ಬಂದಿಲ್ಲ ಅನ್ನುವಾಗ ಮೀನಾ ಬಂದು ಕೂತ್ಕೊಂಡು, ನನಗಂತೂ ನಿದ್ದೆ ಬರ್ತಿದ್ಯಪ್ಪ, ಮೈಕೈ ಎಲ್ಲ ಎಷ್ಟು ನೋವ್ತಿದೆ ಗೊತ್ತಾ ಅಂತಾಳೆ ಮೀನಾ. ನನಗೂ ಅಷ್ಟೇ, ಮಲ್ಕೊಂಡ್ರೆ ಸಾಕು ಅನ್ನಿಸ್ತಿದೆ, ಈ ಕಾಲನ್ನು ತೆಗೆದು ಬೆಡ್ ಮೇಲೂ ಇಡೋಕ್ಕಾಗ್ತಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತೀಯಾ ಅಂತಾನೆ ಕೇಶವ. ಆಹಾ ಕಳ್ಳ, ಆಗ ಕೋತಿ ಥರ ಡ್ಯಾನ್ಸ್ ಮಾಡ್ತಿದ್ದೆ, ಆಗ ಕಾಲು ನೋವಿಲ್ವಾ ಅಂತಾಳೆ ಮೀನಾ. ನಾನು ಡ್ಯಾನ್ಸ್ ಮಾಡುವಾಗ ನನ್ನ ಪಕ್ಕ ಒಂದು ಮುದ್ದಾದ ಕೋತಿ ಸೂಪರ್ ಥರ ಡ್ಯಾನ್ಸ್ ಮಾಡ್ತಿತ್ತು, ಆಗ ಜೋಶಲ್ಲಿ ಕೊಂಡ್ಬಿಟ್ಟೆ, ನೋವೇನೂ ಕಾಣಿಸ್ತಿಲ್ಲ, ಕಾಣಿಸ್ತಿದ್ದಿದ್ದೆಲ್ಲ ಪ್ಯೂರ್ ಲವ್ ಅಂತಾನೆ ಕೇಶವ.
ಎಲ್ಲ ಮುಂದೆ ಒಂಥರ ಮುಜುಗರ ಆಯ್ತಲ್ವಾ ಅಂತಾಳೆ ಮೀನಾ. ಮುಜುಗರನ? ಮಾಧವಣ್ಣನೇ ಮುಜುಗರ ಬಿಡೋ ದಿನ ಬಂದಾಯಿತು, ನಮಗೆಂತ ಮುಜುಗರ ಅಂತಾನೆ ಕೇಶವ. ನಂತರ ಫೋನ್ ನೋಡಿ, ಮದುವೆ ಆಗಿದ್ದು ಮಾಧವಣ್ಣಂದು, ನನಗೆ ಎಷ್ಟು ವಿಶಸ್ ಬಂದಿದೆ ನೋಡು ಅಂತ ಇರುವಾಗ ಮೀನಾ ಅವನ ಪಕ್ಕ ಬಂದು ಕೇಶವನ ಕೈನ ಹಿಡ್ಕೊಂಡು ಕೇಶವ ಕೇಶವ ಅಂತಾಳೆ. ಅದೇನು ಹೇಳು ಅಂತಾನೆ ಕೇಶವ. ಬಾವನ ಮದುವೆ ಆಗೋವರೆಗೂ ನೀನು ಆಂಜನೇಯ ಸ್ವಾಮಿ ವ್ರತ ಮಾಡ್ತೀನಿ ಅಂತ ಹೇಳಿದ್ಯಲ್ಲ ಅಂತಾಳೆ ಮೀನಾ. ಚಾಚು ತಪ್ಪದೇ ಮಾಡಿದ್ದೀನಿ ನಾನು ಅಂತಾನೆ ಕೇಶವ. ಈಗ ಬಾವನ ಮದುವೆನೂ ಆಯಿತು, ಆಂಜನೇಯ ಸ್ವಾಮಿ ವ್ರತನೂ ಮುಗೀತು, ಅದಕ್ಕೆ ಗಿಡ ಮರ ಬಳ್ಳಿ ಹೂ ಬಿಟ್ಟಾಯಿತು, ನಂದು ನಿಂದು ಯಾವಾಗ ಅಂತಾಳೆ ಮೀನಾ. ಶಾಕ್ನಿಂದ ಕೇಶವ ಅವಳನ್ನೇ ನೋಡ್ತಾನೆ. ಏನಾಯಿತು ಅಂತಾಳೆ ಮೀನಾ. ಎಷ್ಟು ಪೋಲಿ ಆಗಿದೆಯಾ, ನಾನು ಪ್ರೀತಿಸಿ ಮದುವೆ ಆಗಿದ್ದು ನಿನ್ನನ್ನೇನಾ ಅಂತಾನೆ ಕೇಶವ. ಪೋಲಿ ಹೆಂಡತಿ ಪೋಲಿ ಆಗದೆ ಇನ್ನೇನಾಗ್ತಾಳೆ ಹೇಳು ಅಂತಾಳೆ ಮೀನಾ. ಮೀನಾ, ನಾನು ಇನ್ನೊಂದು ವ್ರತ ಮಾಡಬೇಕು ಅಂತ ಕಮಿಟ್ ಆಗಿದ್ದೀನಿ ಈಗ ಅಂತಾನೆ ಕೇಶವ. ಏನದು ಅಂತಾಳೆ ಮೀನಾ. ಮೀನಾ ಕೇಶವ ವ್ರತ ಅಂತ ಮೀನಾನ ತಪ್ಕೋತಾನೆ ಕೇಶವ. ಈಚೆ ನಂದನ್ ರೂಮಲ್ಲಿರೋ ಫ್ಯಾಮಿಲಿ ಫೋಟೋನ ನೋಡ್ತಾ ನಿಂತಿರ್ತಾರೆ. ಆಗ ಗಿರಿಜಾ ಬಂದು, ಇನ್ನೂ ಮಲಗಿಲ್ವ ನೀವು ಅಂತ ಅವ್ರ ಫೋಟೋ ನೋಡ್ತಾ, ಅದೇ ಈ ಫೋಟೋ ಇಲ್ಲಿದೆಯಾ, ಇದಕ್ಕೂ ಕಟ್ ಹಾಕ್ಸಿದ್ರ ನೀವು, ತುಂಬ ಚೆನ್ನಾಗಿದೆ ರೀ ಅಂತಾರೆ. ಈ ಫೋಟೋಗೋಸ್ಕರ ನಾನು ತುಂಬ ಆಸೆ ಪಟ್ಟಿದ್ದೆ ಗಿರಿಜಾ ಅಂತಾರೆ ನಂದನ್. ಹೊರಗಡೆ ಒಂದು ಮೊಳೆ ಇದೆಯಲ್ಲ, ಇದನ್ನು ಅಲ್ಲಿ ಹಾಕ್ರಿ, ಮನೆಗೆ ಬಂದವರೆಲ್ಲ ನೋಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಂತಾರೆ ಗಿರಿಜಾ. ಇದು ನನ್ನ ಸಂತೋಷ ಗಿರಿಜಾ, ಯಾರಿಗೂ ಬಿಟ್ಕೊಡಲ್ಲ ಗಿರಿಜಾ. ಪ್ರತಿದಿನ ಎಲ್ಲರೂ ಎದ್ದ ತಕ್ಷಣ ದೇವ್ರ ಹತ್ರ ಸುಖ ಕೊಡು, ಐಶ್ವರ್ಯ ಕೊಡು ಅಂತ ಕೇಳ್ಕೊತಾರೆ. ಆದರೆ ನಾನು ಕೂಡು ಕುಟುಂಬ ಕೊಡು ಅಂತ ಕೇಳ್ಕೊಂಡಿದ್ದೆ. ದೇವರು ನನ್ನ ಪ್ರಾರ್ಥನೆಗೆ ಫಲ ಕೊಟ್ಟ ಗಿರಿಜಾ. ನನಗೆ ನಾನು ಅಂದ್ಕೊಂಡಿದ್ದ ಕುಟುಂಬ ಸಿಕ್ಬಿಡ್ತು ಗಿರಿಜಾ, ನನ್ನ ಕುಟುಂಬ ಸಿಕ್ತು ನನಗೆ. ನೋಡು ಗಿರಿಜಾ, ಹೇಗೆ ತುಂಬಿ ತುಳುಕ್ತಿದೆ ನಂದನವನ ಗಿರಿಜಾ, ಅದು ನಂದ ಗೋಕುಲ. ಇನ್ನು ನನ್ನ ಹಿಡಿಯುವವರೇ ಇಲ್ಲ ಗಿರಿಜಾ, ನಾನು ಗೆದ್ಬಿಟ್ಟೆ ಅಂತಾರೆ ನಂದನ್. ಹೌದು ರೀ, ನಮ್ಮ ಮೂರು ಜನ ಗಂಡ್ಮಕ್ಳು ಒಳ್ಳೆ ಹೆಂಡ್ತಿಯರನ್ನು ಪಡ್ಕೊಂಡಿದ್ದಾರೆ, ಬಂಗಾರದಂಥ ಸೊಸೆಂದರು. ಇನ್ನೂ ಈ ಮನೇಲಿ ಎಲ್ಲನೂ ಒಳ್ಳೆಯದೇ ಆಗುತ್ತೆ, ನೋಡ್ತಾ ಇರಿ ಅಂತಾರೆ ಗಿರಿಜಾ. ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲ ದೇವ್ರ ಫೋಟೋ ನೋಡ್ತಾರೆ, ಆದರೆ ನಾನು ಈ ಫೋಟೋ ನೋಡ್ತೀನಿ ಗಿರಿಜಾ, ನನಗೆ ಅಷ್ಟು ಸಾಕು ಅಂತಾರೆ ನಂದನ್. ಈಚೆ ವಲ್ಲಭ ಅಮೂಲ್ಯಂಗೆ ಟೀ ತಂದು ಕೊಟ್ಟು, ತಗೋ ಕುಡಿದು ಸಾಯಿ ಅಂತ ಮಲ್ಕೋತಾನೆ. ವಲ್ಲಭ thank you ಅಂತಾಳೆ. ಟೀ ಕುಡಿಯುವಾಗ ಸುರ್ರ್ ಅಂತ ಕುಡಿತಾಳೆ. ಏನದು ಸೌಂಡು, ಹಾವುಗಿವು ಬಂತಾ ಅಂತಾನೆ ವಲ್ಲಭ. ನಾನೇ ಟೀ ಕುಡಿತಾ ಇರೋ ಸೌಂಡು ಅಂತಾಳೆ ಅಮೂಲ್ಯ. ತೆಗ್ಬಿಟ್ಟ ಅಂದರೆ ಮನುಷ್ಯರ ಥರ ಟೀ ಕುಡಿ, ದೆವ್ವಗಳ ಥರ ಕುಡಿಬೇಡ ಅಂತಾನೆ ವಲ್ಲಭ. ಈಚೆ ಪ್ರಿಯಂಗೆ ರಾತ್ರಿ ಎಚ್ಚರ ಆಗುತ್ತೆ. ಕೂತ್ಕೊಂಡು ಇವ್ರು ಯಾವಾಗ ಬಂದರು, ನಾನೇ ಮಲ್ಕೊಂಡು ಬಿಟ್ಟಿದ್ನ, ಎಂಥ ದಡ್ಡಿ ನಾನು ಅಂತ ಮಾಧವನ ಹತ್ರ ಹೋಗಿ ರೀ ಅಂತ ಕರೆದ್ರೆ ಅವನಿಗೆ ಎಚ್ಚರ ಆಗಲ್ಲ. ಛೇ, ಇವತ್ತು ನಮ್ಮ ಮೊದಲನೇ ರಾತ್ರಿ, ಅವ್ರು ನನ್ನ ಹತ್ರ ಮಾತಾಡಬೇಕು ಅಂತ ಎಷ್ಟು ಖುಷಿಯಿಂದ ಬಂದಿರ್ತಾರೋ, ನಾನು ದಡ್ಡಿ ಮಲ್ಕೊಂಡ್ಬಿಟ್ಟಿದ್ದೆ, ಛೇ ಇವ್ರು ನನ್ನ ಬಗ್ಗೆ ಏನು ಅಂದ್ಕೊಂಡಿರಲ್ಲ, ಎಂಥ ಕೆಲಸ ಮಾಡಿದೆ ನಾನು ಅಂತ ಅಳ್ತಾ ಇರುವಾಗ ಮಾಧವಂಗೆ ಎಚ್ಚರ ಆಗುತ್ತೆ. ಕೂತ್ಕೊಂಡು ಪ್ರಿಯ ಯಾಕೆ ಅಳ್ತಿದ್ಯಾ, ಏನಾಯಿತು, ಬಾ ಕೂತ್ಕೊ ಅಂತಾನೆ ಮಾಧವ. ಪ್ರಿಯ ಕೂತ್ಕೋತಾಳೆ. ಏನಾಯಿತು ಪ್ರಿಯ, ಅಪ್ಪ ಅಮ್ಮ ನೆನಪಾಗ್ತಿದ್ದಾರಾ ಅಂತಾನೆ ಮಾಧವ. ಇಲ್ಲ ಅಂತಾಳೆ ಪ್ರಿಯ. ಮತ್ತೆ ಯಾಕೆ ಅಳ್ತಿದ್ಯಾ, ಒಂದು ನಿಮಿಷ ಇರು, ಅಮ್ಮನ ಕರ್ಕೊಂಡು ಬರ್ತೀನಿ ಅಂತಾನೆ ಮಾಧವ. ರೀ ಬೇಡ ರೀ, ನೀವು ಇಲ್ಲೇ ಕೂತ್ಕೊಳ್ಳಿ, ಯಾರನ್ನೂ ಕರಿಬೇಡಿ ಅಂತಾಳೆ ಪ್ರಿಯ. ಅಲ್ಲ, ನೀನು ಬೇರೆ ಒಂದೇ ಸಮನೆ ಅಳ್ತಿದ್ಯಾ, ನನಗೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ಅಮ್ಮನಾದರೂ ಕರಿತೀನಿ ಅಂತಾನೆ ಮಾಧವ.
ಬೇಡ ರೀ, ಸಾರಿ ರೀ, ನನಗೆ ಒಂಚೂರು ಬುದ್ಧಿನೇ ಇಲ್ಲ, ಸಾರಿ ರೀ ಅಂತಾಳೆ ಪ್ರಿಯಾ. ಸಾರಿ ಯಾಕೆ ಕೇಳ್ತಿದ್ಯಾ ಅಂತಾನೆ ಮಾಧವ. ನಿಮಗೆ ಬೇಜಾರಾಯ್ತಾ? ನೀವು ಬರ್ತೀರಿ ಅಂತ ನಾನು ಕಾಯ್ತಾ ಕೂತಿದ್ನಾ? ನನಗೆ ನಿದ್ದೆ ಬಂತು ಬಿಡ್ ಬಿಡ್ತು ರೀ, ಗೊತ್ತೇ ಆಗಲಿಲ್ಲ. ಒಂದು ವಾರದಿಂದ ಮದುವೆ ಓಟಾಟದಲ್ಲಿ ಸುಸ್ತಾಗಿ ಬಿಟ್ಟಿತ್ತು ರೀ, ನ ಹೇಗೆ ಮಲ್ಕೊಂಡೆ ಅಂತ ನನಗೆ ಗೊತ್ತೇ ಆಗಿಲ್ಲ, ಸಾರಿ ರೀ ಅಂತಾಳೆ ಪ್ರಿಯಾ. ಅಯ್ಯೋ, ನೀನು ಅಳ್ತಿರೋದು ಕಾರಣ ಇದಾ ಅಂತಾನೆ ಮಾಧವ. ನನಗೆ ನನ್ನ ಮೇಲೆ ಅಸಹ್ಯ ಆಗ್ತಿದೆ ಗೊತ್ತಾ ಅಂತಾಳೆ ಪ್ರಿಯಾ. ಪ್ರಿಯಾ, ನೀನು ಯಾಕೆ ಸಾರಿ ಕೇಳ್ತಿದ್ಯಾ? ನಿನಗೆ ಸುಸ್ತಾಗಿತ್ತು, ನೀನು ಮಲ್ಕೊಂಡೆ, ಅದರಲ್ಲಿ ತಪ್ಪೇನಿದೆ? ಇದಕ್ಕೆಲ್ಲ ನೀನು ಸಾರಿ ಕೇಳೋದು ಬೇಡ. ಇಲ್ಲಿ ನೋಡು, ನನಗೇನು ಬೇಜಾರಾಗಿಲ್ಲ ಪ್ರಿಯಾ ಅಂತಾನೆ ಮಾಧವ. ಅಷ್ಟಕ್ಕೂ ನೀವ್ಯಾಕೆ ನನ್ನ ಎಬ್ಬಿಸಲಿಲ್ಲ? ಎಬ್ಬಿಸಬೇಕಿತ್ತು ತಾನೆ ಅಂತಾಳೆ ಪ್ರಿಯಾ. ನಾನು ಬಂದಾಗ ನೀನು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ, ನಿನ್ನ ಎಬ್ಬಿಸಬೇಕು ಅಂತಲೇ ಅನ್ನಿಸ್ಲಿಲ್ಲ. ಅಷ್ಟಕ್ಕೂ ನಿನ್ನನ್ನು ಯಾಕೆ ಎಬ್ಬಿಸಬೇಕಿತ್ತು ಹೇಳು? ನಿನಗೂ ರೆಸ್ಟ್ ಬೇಕಲ್ವಾ? ಸರಿ, ಟೈಮ್ ಎಷ್ಟಾಗಿದೆ ಗೊತ್ತಾ ಇವಾಗ? ಬೆಳಗಿನ ಜಾವ ಮೂರು ಗಂಟೆ, ಬಾ ಮಲ್ಕೋ ಅಂತಾನೆ ಮಾಧವ. ರೀ, ನಿಮಗೆ ನನ್ನ ಮೇಲೆ ಬೇಜಾರಿಲ್ಲ ತಾನೆ ಅಂತಾಳೆ ಪ್ರಿಯಾ. ಇಲ್ಲ ಪ್ರಿಯಾ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ ಅಂತಾನೆ ಮಾಧವ. ನೀವು ನನ್ನ ತಪ್ಪು ತಿಳ್ಕೊಂಡಿಲ್ಲ ತಾನೆ, ನಿಜ ಹೇಳಿ ಅಂತಾಳೆ ಪ್ರಿಯಾ. ನನಗೇನೂ ಬೇಜಾರಾಗಿಲ್ಲ, ಏನೂ ತಲೆ ಕೆಡಿಸ್ಕೋಬೇಡ, ಬಾ ಮಲ್ಕೊಳ್ಳೋಣ ಅಂತ ಪ್ರಿಯ ಮಾಧವ ಹೇಳ್ತಾನೆ. ಪ್ರಿಯಾ ಮಲಗ್ತಾಳೆ. ಈಚೆ ವಲ್ಲಭಂಗೆ ಎಚ್ಚರ ಆಗುತ್ತೆ. ನೋಡಿದರೆ ಅಮೂಲ್ಯ ಲ್ಯಾಪ್ಟಾಪ್ ಮುಂದೆನೇ ಕೂತಿರ್ತಾಳೆ. ಲೇ, ಇನ್ನೂ ಮಲಗಿಲ್ವೇನೆ? ಮೂರು ಕಾಲಾಯಿತು, ಇನ್ನೂ ಮುಗ್ದಿಲ್ವ ನಿಂದು ಅಂತಾನೆ ವಲ್ಲಭ. ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ಅಂತಾಳೆ ಅಮೂಲ್ಯ. ಬೇಗ ಮುಗಿಸು, ಲೇಟ್ ಆಯಿತು, ಆಮೇಲೆ ನಾಳೆ ಪ್ರೆಸೆಂಟೇಷನ್ ಕೊಡಬೇಕಾದ್ರೆ ನಿದ್ರೆ ಬಂದು ದಬ್ಬಾಕೋತೀಯ ಅಷ್ಟೇ ಅಂತ ವಲ್ಲಭ ಅವಳನ್ನು ನೋಡ್ತಾ, ಇವಳು ಇನ್ನೂ ಮಲಗಿಲ್ವಾ, ಪರವಾಗಿಲ್ಲ, ಸೀರಿಯಸ್ನೆಸ್ ಇದೆ ಅಂತಾನೆ ಯೋಚನೆ ಮಾಡ್ತಾನೆ. ಬೆಳಗಾಗುತ್ತೆ. ಗಿರಿಜಾ ಎದ್ದು ಬಂದು ಮೀನಾ ಡೈನಿಂಗ್ ಟೇಬಲ್ ಮೇಲೆ ತಲೆ ಇಟ್ಟು ಮಲಗಿರೋದನ್ನು ನೋಡಿ, ಅರೆ ಇವಳ್ಯಾಕೆ ಇಲ್ಲಿ ಮಲಗಿದಾಳೆ, ಪಾಪ ಮದುವೆ ಓಟಾಟದ ಸುಸ್ತು ಅನಿಸುತ್ತೆ, ಸರಿ ಅಂಗಳ ಸಾರಿಸಿ ನಾನೇ ರಂಗೋಲಿ ಹಾಕ್ಬಿಡ್ತೀನಿ ಅಂತ ಗಿರಿಜಾ ರಂಗೋಲಿ ಪುಡಿ ತೊಗೊಂಡು ಬಂದರೆ ಅಲ್ಲಿ ರಂಗೋಲಿ ಹಾಕಿರುತ್ತೆ. ಅರೆ ರಂಗೋಲಿ ಹಾಕಿ ತುಳಸಿ ಕಟ್ಟೆ ಪೂಜೆನೂ ಆಗೋಗಿದೆ, ಎಲ್ಲ ಮೀನಾನೇ ಮಾಡಿದಾಳೆ ಅನಿಸುತ್ತೆ, ಇಷ್ಟೆಲ್ಲ ಮಾಡಿ ಸುಸ್ತಾಯ್ತೇನೋ ಅದಕ್ಕೆ ಒಳಗೆ ಹೋಗಿ ಮಲಗಿದಾಳೆ ಅಂತ ಒಳಗೆ ಬಂದು ಕಾಪಿಗಾದರೂ ಇಡೋಣ ಅಂತ ಅಡುಗೆ ಮನೆಗೆ ಬಂದರೆ ಅಲ್ಲಿ ಅಡುಗೆ ತಿಂಡಿ ಎಲ್ಲ ರೆಡಿ ಇರುತ್ತೆ. ಮೀನಾ ಅಡುಗೆಯನ್ನೆಲ್ಲ ಮಾಡಿಬಿಟ್ಟಿದ್ದಾಳೆ ಅಂತ ಮೀನಾನ ನೋಡ್ತಾ, ಅಡುಗೆ ಮನೇಲಿ ಅಡುಗೆನೂ ಆಗೋಗಿದೆ, ರಂಗೋಲಿ ಹಾಕಿದ್ದಾಳೆ, ಎಲ್ಲ ಇವಳು ಒಬ್ಬಳೇ ಮಾಡಿದ್ಲಾ? ಇಲ್ಲ ಇಲ್ಲ, ಅಮ್ಮು ಜೊತೆ ಸೇರ್ಕೊಂಡು ಮಾಡಿದ್ದಾಳೆ ಅನಿಸುತ್ತೆ. ಹೌದು, ಅಮ್ಮು ಎಲ್ಲಿ ಅಂತ ಗಿರಿಜಾ ಹೇಳುವಾಗ ಅಮೂಲ್ಯ ಬಂದು ಗುಡ್ ಮಾರ್ನಿಂಗ್ ಅತ್ತೆ ಅಂತಾಳೆ. ಅಮ್ಮು ಮೀನಾ ಏನೇ ನೀವಿಬ್ಬರು, ನಿಮಗೇನು ಸುಸ್ತಾಗಿಲ್ವಾ? ಮದುವೆ ಮನೇಲಿ ಎಷ್ಟೆಲ್ಲ ಓಡಾಡಿದ್ರಲ್ಲ, ಅಲ್ಲೂ ಕೆಲಸ ಮಾಡಿ ಈಗ ನೋಡಿದರೆ ಬೆಳಿಗ್ಗೆನೇ ಎದ್ದು ಅಂಗಳ ಸಾರಿಸಿ ರಂಗೋಲಿ ಹಾಕಿ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ದೀರಾ ಅಂತಾರೆ ಗಿರಿಜಾ. ಅಡುಗೆನ ನಾನೇನೂ ಮಾಡಿಲ್ಲ ಅತ್ತೆ, ರಾತ್ರಿ ಎಲ್ಲ ಪ್ರೆಸೆಂಟೇಷನ್ ಪ್ರಿಪರೇಷನ್ ಮಾಡ್ತಿದ್ನಾ, ಅದಕ್ಕೆ ಒನ್ ಅವರ್ ಲೇಟಾಗಿ ಎದ್ದೆ, ಎದ್ದ ತಕ್ಷಣ ಬೇಗ ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ, ಕೆಲಸ ಏನು ಮಾಡಿಲ್ಲ ಅತ್ತೆ ಅಂತಾಳೆ ಅಮೂಲ್ಯ. ಅಂದರೆ ಮೀನಾ ಒಬ್ಬಳೇ ಎಲ್ಲ ಕೆಲಸನೂ ಮಾಡಿಬಿಟ್ಲಾ ಅಂತಾರೆ ಗಿರಿಜಾ. ಈಚೆ ನಂದನ್ ಹತ್ರ ಪ್ರಿಯಾ, ಮಾವ ಕಾಫಿ ತರಲಾ ಟೀ ತರಲಾ ಅಂತಾಳೆ. ಅಯ್ಯಯ್ಯೋ ನಾನೇನೂ ಕುಡಿಯಲ್ಲ ಅಂತಾರೆ ನಂದನ್. ನೀವೇನಾದರೂ ಕುಡಿಲೇಬೇಕು ಅಂತಾಳೆ ಪ್ರಿಯಾ. ಅಯ್ಯೋ ಪ್ರಿಯಾ, ಅವರಿಗೆ ಇಷ್ಟು ಬೇಗ ಎಲ್ಲ ಕಾಫಿ ಕುಡಿದು ಅಭ್ಯಾಸ ಇಲ್ಲಮ್ಮ, ಅದು ಅಲ್ಲದೆ ನಮ್ಮ ಯಜಮಾನ್ರಿಗೆ ನಾನು ಮಾಡಿರೋ ಟೀ ಕಾಫಿ ಕುಡ್ದೇ ಅಭ್ಯಾಸ, ಬೇರೆ ಯಾರಾದರೂ ಕಾಫಿ ಕೊಟ್ಟರೆ ಅವ್ರು ಇಷ್ಟನೇ ಪಡೋದಿಲ್ಲ ಅಂತಾರೆ ಗಿರಿಜಾ. ಸೊಸೆಯನ್ನು ತುಂಬ ಆಸೆಯಿಂದ ಕೇಳ್ತಿದ್ದಾಳೆ ಪ್ರಿಯಾ, ಒಂದೇ ಒಂಚೂರು ಕಾಫಿ ಕೊಡಮ್ಮ ಅಂತಾರೆ ನಂದನ್. ಪ್ರಿಯಾ ಕಾಫಿ ತಂದು ಕೊಡ್ತಾಳೆ. ಕಾಫಿ ಕುಡಿದು ಅದ್ಭುತವಾಗಿ ಮಾಡಿದ್ಯಮ್ಮ, ಕಾಫಿ ಅಂದರೆ ಹೀಗಿರಬೇಕು, ಇಂಥ ಕಾಫಿ ಯಾರು ತಾನೇ ಬೇಡ ಅಂತಾರೆ ಹೇಳು ಅಂತಾರೆ ನಂದನ್. ಆಗ ಗಿರಿಜಾ ಬೇಜಾರಿಂದ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.